ನಡುವೆ ಗುಂಡಿನ ಚಕಮಕಿ ನಡೀತಾ ಇದೆ. ಮೂವರು ಜೈಷ್ ಎಂ ಮೊಹಮ್ಮದ್ ಉಗ್ರರ ಎನ್ಕೌಂಟರ್ ಆಗಿದೆ. ನೋಡಿ, ಕಳೆದ 48 ಗಂಟೆಗಳಲ್ಲಿ ಎರಡನೇ ಬಾರಿಗೆ ಎನ್ಕೌಂಟರ್ ಆಗಿದೆ. ಇನ್ನೂ ಅಡಗಿರೋ ಉಗ್ರರಿಗಾಗಿ ಸೇನೆಯಿಂದ ತಲಾಶಿ ನಡೆಸಲಾಗ್ತಾ ಇದೆ. ಕೇವಲ 48 ಗಂಟೆಗಳಲ್ಲೇ 6 ಜನರನ್ನ ಹತ್ಯೆ ಮಾಡಿದೆ ಸೇನೆ. ಉಗ್ರರಿಗಾಗಿ ಗಲ್ಲಿ ಗಲ್ಲಿಯಲ್ಲೂ ಕೂಡ ಹುಡುಕಾಟವನ್ನ ನಡೆಸ್ತಾ ಇದೆ. ಎಲ್ಲೆಲ್ಲಿ ಉಗ್ರರು ಅಡಗಿ ಕೂತಿದ್ದಾರೋ ಆ ಒಂದು ಪ್ರದೇಶವನ್ನೇ ಟಾರ್ಗೆಟ್ ಮಾಡಿ ಅಥವಾ ಆ ಒಂದು ಮನೆಯನ್ನೇ ಟಾರ್ಗೆಟ್ ಮಾಡಿಕೊಂಡು ಇದೀಗ ಸೇನೆ ಕಾರ್ಯಾಚರಣೆಯನ್ನ ನಡೆಸ್ತಾ ಇದೆ. ಮತ್ತೆ ಉಗ್ರರನ್ನ ಹೊಡೆದು ಉರುಳಿಸುವಲ್ಲಿ ಯಶಸ್ವಿ ಆಗ್ತಾ ಇದೆ. ನೋಡಿ, ದೃಶ್ಯವನ್ನು ಕೂಡ ಗಮನಿಸ್ತಾ ಇದ್ದೀರಿ. ಗಲ್ಲಿ ಗಲ್ಲಿಯಲ್ಲಿ ಆಪರೇಷನ್ ಯಾವ ರೀತಿಯಾಗಿ ನಡೀತಾ ಇದೆ ಅನ್ನೋದನ್ನ. ಮತ್ತೆ ಉಗ್ರರು ಜನನಿಬಿಡ ಪ್ರದೇಶದಲ್ಲಿ ಇರುವಂತಹ ಹಿನ್ನೆಲೆಯಲ್ಲಿ ತುಂಬಾ ಎಚ್ಚರಿಕೆಯಿಂದ ಕಾರ್ಯಾಚರಣೆಯನ್ನ ನಡೆಸಬೇಕಾಗತ್ತೆ. ಯಾಕಂತಂದ್ರೆ ನಮ್ಮ ಟಾರ್ಗೆಟ್ ಇರೋದು ಉಗ್ರರ ಮೇಲೆ, ಉಗ್ರರನ್ನ ಹತ್ಯೆ ಮಾಡುವಂಥದ್ದು ನಮ್ಮ ಟಾರ್ಗೆಟ್. ಬಟ್ ಆದ್ರೆ ನಾಗರಿಕರ ಮೇಲೆ ಟಾರ್ಗೆಟ್ ಮಾಡುವುದಲ್ಲ ನಮ್ಮ ಉದ್ದೇಶ. ಸೊ ಹಾಗಾಗಿ ಉಗ್ರರ ವಿರುದ್ಧ ಭಾರತ ಯಾವ ರೀತಿಯಾಗಿ ಪ್ರತೀಕಾರವನ್ನ ತೆಗೆದುಕೊಳ್ತಾ ಇದೆ ಅನ್ನುವಂತಹ ದೃಶ್ಯವನ್ನ ಗಮನಿಸ್ತಾ ಇದ್ರಿ. ಎಲ್ಲೆಲ್ಲಿ ಯಾವುದೇ ಬಿಲವನ್ನ ಹೊಕ್ಕಿದ್ರೂ ಸರಿಗೆ ಅದನ್ನ ಕ್ಲೀನ್ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇದೆ ಭಾರತೀಯ ಸೇನೆ. ಇಂಚಿಂಚು ತಲಾಶನ್ನ ನಡೆಸ್ತಾ ಇದೆ. ಎಲ್ಲೇ ಅಡಗಿ ಕೂತಿದ್ರೂ ಕೂಡ ಮಾಹಿತಿಯನ್ನ ಕೂಡ ಕಲೆ ಹಾಕ್ತಾ ಇದೆ. ಕಳೆದ 48 ಗಂಟೆಗಳಲ್ಲಿ 6 ಜನ ಉಗ್ರರನ್ನ ಸೇನೆ ಹೊಡೆದು ಉರುಳಿಸಿದೆ. ಈ ಒಂದು ಆಪರೇಷನ್ ಕೆಲ್ಲರ್ ಅಂತ ಹೇಳಿ ಈ ಒಂದು ಕಾರ್ಯಾಚರಣೆಗೆ ಹೆಸರನ್ನ ಕೂಡ ಇಡಲಾಗಿರುವಂತದ್ದು. ಭಾರತೀಯ ಸೇನೆಯು ಕಾಶ್ಮೀರದ ಸೋಪಿಯಾನ್ನಲ್ಲಿ, ಅಂದ್ರೆ ಸೋಪಿಯಾನ್ ಜಿಲ್ಲೆಯ ಕೆಲ್ಲರ್ ದಡ್ಡ ಅರಣ್ಯ ಪ್ರದೇಶದಲ್ಲಿ ಲಷ್ಕರ್ ಎ ತೊಯ್ಬಾದ 3 ಉಗ್ರರನ್ನ ಸದೆ ಬಡಿದಿದೆ. ಸೊ ಹೀಗಾಗಿ ಈ ಒಂದು ಪ್ರದೇಶದ ಹೆಸರನ್ನೇ ನಾಮಕರಣ ಮಾಡಿರುವಂತದ್ದು. ಸಾಮಾಜಿಕ ಮಾಧ್ಯಮದಲ್ಲಿ ಸೇನೆಯ ಕಾರ್ಯಾಚರಣೆ ಬಗ್ಗೆ ಅಧಿಕೃತ ಹೇಳಿಕೆಯನ್ನ ಕೂಡ ಬಿಡುಗಡೆ ಮಾಡಿದೆ. ಪೋಸ್ಟ್ನಲ್ಲಿ ಆಪರೇಷನ್ ಕೆಲ್ಲರ್ ಮೇ 13, 2025ರಂದು ರಾಷ್ಟ್ರೀಯ ರೈಫಲ್ಸ್ ಘಟಕದ ನಿರ್ದಿಷ್ಟ ಗುಪ್ತಚರ ಮಾಹಿತಿಯನ್ನ ಆಧರಿಸಿ ಭಾರತೀಯ ಸೇನೆ ಶೋಧ ಕಾರ್ಯಾಚರಣೆಯನ್ನ ನಡೆಸ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನನ್ನ ಕಲೀಗ್ ನಮ್ರತಾ ನ್ಯೂಸ್ ಡೆಸ್ಕ್ ನಿಂದ ಫೋನು ಸಂಪರ್ಕದಲ್ಲಿದ್ದಾರೆ. ಎಸ್ಏನು ನಮ್ರತಾ, ಭಾರತೀಯ ಸೇನೆ ಯಾವ ರೀತಿಯಾಗಿ ಕಾರ್ಯಾಚರಣೆ ನಡೆಸ್ತಾ ಇದೆ ಅನ್ನೋದು ಗೊತ್ತಿರುವಂತದ್ದು. ಈ ಒಂದು ಕಾರ್ಯಾಚರಣೆಗೆ ಆಪರೇಷನ್ ಕೆಲ್ಲರ್ ಅಂತ ಹೇಳಿ ಹೆಸರನ್ನ ಕೂಡ ಇಡ್ಲಾಗಿದೆ. ಈಗಾಗಲೇ 6 ಜನ ಉಗ್ರರನ್ನ ಹೊಡೆದು ಉರುಳಿಸುವಲ್ಲಿ ಯಶಸ್ವಿಯಾಗಿದೆ. ಅದು ಕೂಡ 48 ಗಂಟೆಗಳಲ್ಲಿ. ಕಾರ್ಯಾಚರಣೆ ಯಾವ ರೀತಿಯಾಗಿ ಸಾಗ್ತಾ ಇದೆ ಅಂತ ಹೇಳಿ.
ಎಸ್ ರಮ್ಯಾ, ಈಗಾಗಲೇ ಏನು ಪಾಕಿಸ್ತಾನ ಏನು ಭಾರತದ ಮೇಲೆ ಕೆಣಕಿದ ನಂತರ ಆಪರೇಷನ್ ಸಿಂಧೂರ್ ಆದ್ಮೇಲೆ ಟೆರರಿಸ್ಟ್ಗಳನ್ನ ಅಟ್ಯಾಕ್ ಮಾಡೋದನ್ನ ಮುಂದುವರ್ಸಿದೆ. ಈಗ ಏನು ಎಲ್ಲೆಲ್ಲಿ ಉಗ್ರರು ಅಡಗಿದಾರೋ ಆ ಅಡಗು ತಾಣಗಳ ಮೇಲೆ ಈಗ ನಮ್ಮ ಒಂದು ಸೇನೆ ಗುರಿಯಾಗಿಸ್ಕೊಂಡು ದಾಳಿಯನ್ನ ಮಾಡ್ತಿದೆ, ಎನ್ಕೌಂಟರ್ ಅನ್ನ ಶುರು ಮಾಡಿದೆ. ಈಗ ಮತ್ತೊಂದ್ ಕಡೆ ನಾವು ನೋಡೋದಾದ್ರೆ ಅವಂತಿಪುರದಲ್ಲಿ ಆಪರೇಷನ್ ನಡಾರ್ ಅಂತಲೂ ಕೂಡ ಸ್ಟಾರ್ಟ್ ಆಗಿದೆ. ಅಲ್ಲಿ 48 ಗಂಟೆಗಳಲ್ಲಿ 3 ಉಗ್ರಗಾಮಿಗಳನ್ನ ಹೊಡೆದೋಡಿಸಿದ್ದಾರೆ. ಇನ್ನು 2 ದಿನಗಳಲ್ಲಿ 6 ಉಗ್ರರನ್ನ ಹೊಡೆದೋಡಿಸಿರುವಂತಹದ್ದು. ಈ ಒಂದು ಭಾಗಗಳಲ್ಲಿ ಎಲ್ಲೆಲ್ಲಿ ಉಗ್ರರು ಅಡಗಿದ್ದಾರೆ ಅಲ್ಲೆಲ್ಲ ನಮ್ಮ ಭದ್ರತಾ ಪಡೆಗಳು ವಿಶೇಷ counter process start ಆಗಿದೆ.
Right Namrata, thank you ತಮ್ಮೆಲ್ಲ ಮಾಹಿತಿಗಾಗಿ. ಜಮ್ಮು ಕಾಶ್ಮೀರದಲ್ಲಿ ರಾಜನಾಥ್ ಸಿಂಗ್ ರೌಂಡ್ಸ್ ಅನ್ನ ಹಾಕಿದ್ದಾರೆ. ಶ್ರೀನಗರದ ವಾಯುನೆಲೆಗೆ ಭೇಟಿಯನ್ನ ನೀಡಿದಂತಹ ರಕ್ಷಣಾ ಸಚಿವ ಸೇನಾ ಸಿಬ್ಬಂದಿ ಜೊತೆ ಸಂವಾದವನ್ನ ನಡೆಸಿದ್ದಾರೆ. ಪಾಕ್ ವಿರುದ್ಧ ಹೋರಾಟ ಮಾಡಿದ್ದಕ್ಕೆ ಶಭಾಷ್ ಗಿರಿ ಸಿಕ್ಕಿದೆ. ಸೇನೆ ಕರ್ತವ್ಯ ನಿರ್ವಹಿಸ್ತಾ ಇದ್ದಂತಹ ಸಿಬ್ಬಂದಿಗಳಿಗೆ ಭೇಟಿಯ ಮಾಡಿ ಅವರಿಗೆ ಧೈರ್ಯ ತುಂಬುವಂತಹ ಕೆಲಸವನ್ನ ಕೂಡ ಮಾಡಿದ್ದಾರೆ. ಅವರ ಜೊತೆ ಮಾತುಕತೆಯನ್ನ ಕೂಡ ನಡೆಸಿದ್ದಾರೆ. ರಾಜನಾಥ್ ಸಿಂಗ್ ರೌಂಡ್ಸ್ ಹಾಕಿದ್ದಾರೆ. ಜಮ್ಮು ಕಾಶ್ಮೀರದಲ್ಲಿ ದಾಳಿಯಾಗಿ ಆಪರೇಷನ್ ಸಿಂಧೂರ ಸಕ್ಸಸ್ ಆದ ನಂತರ ಇದು ರಕ್ಷಣಾ ಸಚಿವರ ಮೊದಲ ಭೇಟಿಯಾಗಿದೆ. ಪ್ರತಿಯೊಬ್ಬರನ್ನು ಕೂಡ ಭೇಟಿ ಮಾಡಿ ಮತ್ತೆ ಅವರಿಗೆ ಶೇಕ್ ಹ್ಯಾಂಡ್ ಮಾಡೋದರ ಮೂಲಕ ಕಂಗ್ರ್ಯಾಚುಲೇಷನ್ಸ್ ಕೂಡ ಹೇಳ್ತಾ ಇದ್ದಾರೆ. ನೀವು ಯಾವ ರೀತಿಯಾಗಿ ಕೆಲಸವನ್ನ ಮಾಡಿದ್ದೀರಿ, ದಿಟ್ಟ ನಡೆಯನ್ನ ಕೂಡ ತೆಗೆದುಕೊಂಡಿದ್ದೀರಿ, ಮತ್ತೆ ಶಸ್ತ್ರಾಸ್ತ್ರಗಳು ಮತ್ತೆ ಯಾವ ರೀತಿಯಾದಂತಹ ಶಸ್ತ್ರಾಸ್ತ್ರಗಳು ಬಳಕೆ ಮಾಡಿಕೊಳ್ಳಲಾಗಿತ್ತು, ಮತ್ತೆ ಅದರ ಜೊತೆ ಜೊತೆಗೆ ಡ್ರೋನ್ಗಳು ಯಾವ ರೀತಿಯಾಗಿ ಪಾಕಿಸ್ತಾನದಿಂದ ಬಂದ್ವು ಅವುಗಳ ಅವಶೇಷಗಳನ್ನ ಕೂಡ ಅಲ್ಲಿ ಇಡ್ಲಾಗಿದೆ. ಅವುಗಳನ್ನ ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ ರಕ್ಷಣಾ ಸಚಿವರು. ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇದ್ದೀರಿ. ಶ್ರೀನಗರದ ವಾಯುನೆಲೆಗೆ ಭೇಟಿ ಕೊಟ್ಟಿರುವಂತದ್ದು ರಕ್ಷಣಾ ಸಚಿವರು. LOCಗೆ ರಕ್ಷಣಾ ಸಚಿವರ ಭೇಟಿಯಾಗಿದೆ. ಭೇಟಿಯಾಗಿ ಮತ್ತೆ ಅಲ್ಲಿ ಸಿಬ್ಬಂದಿಗಳ ಜೊತೆ ಮಾತುಕತೆಯನ್ನ ಕೂಡ ನಡೆಸಿದ್ದಾರೆ. ಮತ್ತೆ ಧೈರ್ಯ ಹೇಳುವಂತಹ ಕೆಲಸವನ್ನ ಕೂಡ ಮಾಡಿದ್ದಾರೆ. ಆಪರೇಷನ್ ಸಿಂಧೂರ ಸಕ್ಸಸ್ ಆಗಿದೆ, ನಿಮ್ಮೆಲ್ಲರ ಪರಿಶ್ರಮದಿಂದಾಗಿ ನಾವು ಯಶಸ್ವಿಯನ್ನ ಕಂಡಿದ್ದೇವೆ ಅಂತ ಹೇಳಿ ಶಭಾಷ್ ಅಂತಿದ್ದಾರೆ ಅಲ್ಲಿನ ಸೇನೆಯ ಸಿಬ್ಬಂದಿಗಳಿಗೆ. ಮತ್ತೆ ಪಾಕಿಸ್ತಾನ ಯಾವ ರೀತಿಯಾಗಿ ಅಟ್ಯಾಕ್ ಮಾಡಿತ್ತಲ್ಲ, ಡ್ರೋನ್ಗಳನ್ನ ಬಳಕೆ ಮಾಡಿಕೊಂಡು ಅವುಗಳ ಅವಶೇಷಗಳು ಏನಿತ್ತಲ್ಲ ಅವೆಲ್ಲವನ್ನ ಕೂಡ ವೀಕ್ಷಣೆ ಮಾಡ್ತಾ ಇದ್ದಾರೆ ಸಚಿವರು. ಅಂದ್ರೆ ಈ ಹಿಂದೆ ಆದಂಪುರಕ್ಕೆ ಪ್ರಧಾನಿ narendra modi ಅವರು ಕೂಡ ಭೇಟಿ ಕೊಟ್ಟಿದ್ರು. ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ S-400 ಅನ್ನ ಇಡೀ ವಿಶ್ವಕ್ಕೆ ಪರಿಚಯ ಮಾಡುವಂತಹ ಕೆಲಸವನ್ನ ಕೂಡ ಮಾಡಿದ್ರು. ಇದೀಗ ರಕ್ಷಣಾ ಸಚಿವರು ಭೇಟಿ ಕೊಟ್ಟಿದ್ದಾರೆ, ಅದು ಕೂಡ ಜಮ್ಮು ಕಾಶ್ಮೀರಕ್ಕೆ.
ಮತ್ತೆ ಭಾರತದ ಒಳಗೆ ಬಿದ್ದಂತಹ ಪಾಕ್ ಶೆಲ್ಗಳು ಏನಿದ್ವಲ್ಲ ಅವೆಲ್ಲವನ್ನ ಕೂಡ ಪರಿಶೀಲನೆಯನ್ನ ಮಾಡಿದ್ದಾರೆ, ವೀಕ್ಷಿಸಿದ್ದಾರೆ. ವಾಯುನೆಲೆಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಭೇಟಿಯನ್ನ ಕೊಟ್ಟಿರುವಂತದ್ದು. ಈ ಸಂದರ್ಭದಲ್ಲಿ ಭದ್ರತೆಗಳ ಕುರಿತು ಸೇನಾಧಿಕಾರಿಗಳೊಂದಿಗೆ ಒಂದಷ್ಟು ಚರ್ಚೆಯನ್ನ ಕೂಡ ನಡೆಸಿದ್ದಾರೆ. ಇನ್ನು ಆಪರೇಷನ್ ಸಿಂಧೂರ ಸಕ್ಸಸ್ಗೆ ಕಾರಣವಾದಂತಹ ಸೈನಿಕರಿಗೆ ಅಭಿನಂದನೆಯನ್ನ ಕೂಡ ಸಲ್ಲಿಕೆ ಮಾಡಿರುವಂತದ್ದು ಈ ಸಂದರ್ಭದಲ್ಲಿ. ಜೊತೆಗೆ ದಾಳಿಯ ವೇಳೆ ಬಾದಾಮಿ ಬಾಗ್ ಕಂಟೋನ್ಮೆಂಟ್ ಪ್ರದೇಶದಲ್ಲಿ ಬಿದ್ದಂತಹ ಪಾಕ್ ಶೆಲ್ಗಳ ಅವಶೇಷಗಳನ್ನ ಕೂಡ ವೀಕ್ಷಣೆ ಮಾಡಿದ್ದಾರೆ. ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ. ಮತ್ತೆ ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಬೆಳವಣಿಗೆಗಳು ಕೂಡ ಆಗಿರುವಂತದ್ದು ಕುತೂಹಲಕ್ಕೂ ಕೂಡ ಕಾರಣ ಆಗಿತ್ತು. ಇವತ್ತು ಭೇಟಿ ಕೊಡ್ತಾರಾ ಇಲ್ವೋ, ಕ್ಯಾನ್ಸಲ್ ಆಗ್ಬಿಡುತ್ತೆ, ಈ ರೀತಿಯಾಗಿ ಒಂದಷ್ಟು ಅನುಮಾನಗಳನ್ನ ಕೂಡ ಕೆಲವರು ವ್ಯಕ್ತಪಡಿಸ್ತಾ ಇದ್ರು. ಮತ್ತೆ ಪಾಕಿಸ್ತಾನ ಗೊತ್ತಲ್ಲ ಯಾವ ರೀತಿಯಾಗಿ ರಿಯಾಕ್ಟ್ ಮಾಡುತ್ತೆ ಅಂತ ಹೇಳಿ, ಅದರ ನರಿ ಬುದ್ಧಿಯನ್ನ ಅದ್ರ ಪಾಡಿಗೆ ಅದು ಮುಂದುವರಿಸಿದೆ. ಬಟ್ ಆದ್ರೆ ಎಲ್ಲೆಲ್ಲಿ ಅವಶೇಷಗಳು ಬಿದ್ದಿದ್ವೋ ಅವೆಲ್ಲವನ್ನ ಕೂಡ ಒಂದ್ ಕಡೆ ರಕ್ಷಣಾ ಸಚಿವರು ವೀಕ್ಷಣೆ ಮಾಡಿದ್ದಾರೆ. ಮತ್ತೆ ಸಿಬ್ಬಂದಿಗಳಿಗೆ ಧನ್ಯವಾದ ಅರ್ಪಿಸೋದರ ಮೂಲಕ ಮತ್ತೆ ಶಭಾಷ್ ಅಂದಿದ್ದಾರೆ. ಭಾರತೀಯ ಸೇನೆಯಿಂದ ಮತ್ತೊಂದು ವಿಡಿಯೋ ಕೂಡ ರಿಲೀಸ್ ಆಗಿದೆ. ತೀಸ್ತಾ ಫೀಲ್ಡ್ ಫೈರಿಂಗ್ ರೇಂಜ್ ನಲ್ಲಿ ತೀಸ್ತಾ ಪ್ರಹಾರ್ ಪ್ರಾಕ್ಟೀಸ್ ಅನ್ನ ಮಾಡಲಾಗ್ತಾ ಇದೆ. ಪದಾತಿ ದಳ, ಫಿರಂಗಿ ದಳ, ಶಸ್ತ್ರಸಜ್ಜಿತ ಯಾಂತ್ರೀಕೃತ ಪದಾತಿ ದಳ, ವಿಶೇಷ ಪಡೆಗಳು, ವಾಯುಯಾನ ಸೈನಿಕರಿಂದ ತಾಲೀಮನ್ನ ನಡೆಸಲಾಗ್ತಾ ಇದೆ. ಪಾಕ್ಗೆ ನೇರವಾಗಿ ಟಕ್ಕರನ್ನ ಕೊಟ್ಟಿದೆ ಭಾರತೀಯ ಸೇನೆ. ಈ ಮೂಲಕ ವಿಶೇಷ ಪಡೆಗಳು, ವಾಯುಯಾನ ಸೈನಿಕರಿಂದ ತಾಲೀಮನ್ನ ಕೂಡ ನಡೆಸಲಾಗ್ತಾ ಇದೆ. ಆ ಕುರಿತ ಸೇನೆಯಿಂದ ಮತ್ತೊಂದು ವಿಡಿಯೋವನ್ನ ರಿಲೀಸ್ ಮಾಡಲಾಗಿದೆ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಈ ಒಂದು ವಿಡಿಯೋವನ್ನ ರಿಲೀಸ್ ಮಾಡಲಾಗಿದೆ. ಫೈರಿಂಗ್ ರೇಂಜ್ ನಲ್ಲಿ ಆಂಟಿ ಟ್ಯಾಂಕ್ ಗೈಡೆಡ್ ಮಿಸೈಲ್ಗಳು ಯಾವ ರೀತಿಯಾಗಿ ಕಾರ್ಯಾಚರಣೆಯನ್ನ ನಡೆಸಿದ್ರು ಅನ್ನೋದರ ಕುರಿತು ಒಂದು ವಿಡಿಯೋವನ್ನ ಕೂಡ ರಿಲೀಸ್ ಮಾಡಿದೆ. ಈ ಒಂದು ವಿಡಿಯೋವನ್ನ ಕೂಡ ಗಮನಿಸ್ತಾ ಇದ್ದೀರಿ. ನಿಜಕ್ಕೂ ಆ ಒಂದು ವಿಡಿಯೋವನ್ನ ಗಮನಿಸಿದಂತಹ ಸಂದರ್ಭದಲ್ಲಿ ರೋಮಾಂಚಕವಾಗಿದೆ ಅಷ್ಟೂ ವಿಡಿಯೋಗಳು. ಮತ್ತೆ ಒಂದು ಕಡೆ ಈ ವಿಡಿಯೋ ರಿಲೀಸ್ ಆಗಿದೆಯಲ್ಲ, ಇದನ್ನ ನೋಡ್ತಾ ಇದ್ರೆ ಎಷ್ಟು ಭಯಂಕರವಾಗಿ ಇರುತ್ತೆ, ಮತ್ತೆ ಇಷ್ಟು ಕಷ್ಟವನ್ನ ಪಡ್ತಾರೆ ನಮ್ಮ ಸೈನಿಕರು ಅಂತ ಯಾರೂ ಕೂಡ ಊಹೆ ಕೂಡ ಮಾಡಿರ್ಲಿಕ್ಕಿಲ್ಲ. ಅಷ್ಟು ನೋಡೋದಕ್ಕೆ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆಯೋ ಮತ್ತೆ ಅಲ್ಲಿ ಕೆಲಸ ಮಾಡೋದಿದೆಯಲ್ಲ ಅಷ್ಟು ಒಂದು ಕಡೆ ಕಷ್ಟ ಸಾಧ್ಯ ಅಂತ ಹೇಳ್ಬೋದು. ತೀಸ್ತಾ ಫೀಲ್ಡ್ ಫೈರಿಂಗ್ ರೇಂಜ್ ನಲ್ಲಿ ತೀಸ್ತಾ ಪ್ರಹಾರ ಪ್ರಾಕ್ಟೀಸ್ ಯಾವ ರೀತಿಯಾಗಿ ಆಗ್ತಾ ಇದೆ ಅನ್ನೋದನ್ನ ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ. ಇದರಲ್ಲಿ ಪದಾತಿ ದಳ, ಫಿರಂಗಿ ದಳ, ಶಸ್ತ್ರಸಜ್ಜಿತ ಯಾಂತ್ರೀಕೃತ ಪದಾತಿ ದಳ, ವಿಶೇಷ ಪಡೆಗಳು, ವಾಯುಯಾನ ಸೈನಿಕರಿಂದ ತಾಲೀಮನ್ನ ನಡೆಸಲಾಗ್ತಾ ಇದೆ. ಪಾಕ್ಗೆ ನೇರವಾಗಿ ಟಕ್ಕರನ್ನ ಕೊಟ್ಟಿದ್ದಾರೆ ಭಾರತೀಯ ಸೇನೆಯ ಸಿಬ್ಬಂದಿಗಳು. ಸೇನೆಯಲ್ಲಿ ಕರ್ತವ್ಯ ಮಾಡೋದು ಅಷ್ಟು ಸುಲಭ ಅಲ್ಲ ಅನ್ನೋದಕ್ಕೆ ಈ ವಿಡಿಯೋಗಳು ಕೂಡ ಸಾಕ್ಷಿ. ಮತ್ತೆ ನಮ್ಮ ಸೇನೆಯಲ್ಲಿ ಕರ್ತವ್ಯ ನಿರ್ವಹಿಸಬೇಕು ಅನ್ನೋದು ಬಹಳಷ್ಟು ಜನರ ಕನಸು ಕೂಡ ಹೌದು. ನಮ್ಮ ದೇಶಕ್ಕಾಗಿ ಏನಾದ್ರೂ ಒಂದು ಸಾಧನೆ ಮಾಡಬೇಕು ಅನ್ನುವಂತಹ ಹಪಹಪಿ ಸಾಕಷ್ಟು ಮಂದಿಯಲ್ಲಿದೆ. ಆದ್ರೆ ಈ ಎಲ್ಲಾ ದೃಶ್ಯಗಳನ್ನ ನೋಡ್ತಾ ಇದ್ರೆ ನಿಜಕ್ಕೂ ಒಂದ್ ಕಡೆ ಇಷ್ಟು ದೊಡ್ಡ ಕಾರ್ಯಾಚರಣೆ ಮತ್ತೆ ಇಷ್ಟು ದೊಡ್ಡದಾಗಿ ಯಾವ ರೀತಿಯಾಗಿ ಪ್ರಾಕ್ಟೀಸ್ ಅನ್ನ ಮಾಡ್ಲಾಗ್ತಾ ಇದೆ ಮತ್ತೆ ನಮ್ಮ ವಿರೋಧಿ ದೇಶಕ್ಕೆ ಯಾವ ರೀತಿಯಾಗಿ ಸಂದೇಶವನ್ನ ರವಾನೆ ಮಾಡ್ತಾ ಇದೆ ಅನ್ನೋದು ಜಸ್ಟ್ ಎನ್ ಎಕ್ಸಾಂಪಲ್ ಇದು. ನೀವು ಯಾವುದೇ ರೀತಿಯಾದಂತಹ ದಾಳಿ ಮಾಡಿದ್ರು ಅದಕ್ಕೆ ನಮ್ಮ ಪ್ರತಿ ದಾಳಿ ಸಿದ್ಧವಾಗಿದೆ ಅನ್ನುವಂತಹ ಒಂದು ಮೆಸೇಜ್ ಪಾಸ್ ಮಾಡುವಂತಹ ವಿಡಿಯೋ ಕೂಡ ಇದಾಗಿದೆ. ಪಾಕಿಸ್ತಾನ ಇದಕ್ಕೆ ಇದೀಗ ಭಯ ಪಡ್ತಾ ಇರೋದು. ಯಾವ ರೀತಿಯಾಗಿ ತೀಸ್ತಾ ಫೀಲ್ಡ್ ನಲ್ಲಿ ಪ್ರಾಕ್ಟೀಸ್ ಅನ್ನ ಮಾಡ್ತಾ ಇದೆಯಲ್ಲ, ಸೊ ಇದನ್ನ ನೋಡ್ತಾ ಇದ್ರೆ ಅದಕ್ಕೆ ಭಯ ಶುರುವಾಗ್ಬಿಟ್ಟಿದೆ. ಯಾಕಂದ್ರೆ ಅವ್ರ ಹತ್ರ ಈ ರೀತಿಯಾದಂತಹ ಅಪ್ಡೇಟೆಡ್ ವರ್ಷನ್ಸ್ ಇರುವಂತಹ ಯಾವುದೇ ರೀತಿಯಾದಂತಹ ಶಸ್ತ್ರಾಸ್ತ್ರಗಳು ಅವರ ಬಳಿ ಇಲ್ಲ. ಮತ್ತೆ ಖರೀದಿ ಮಾಡೋದಕ್ಕೂ ಅವರಿಗೆ ಕಷ್ಟ. ಯಾಕೆಂತಂದ್ರೆ ಅವರು ಈಗಾಗ್ಲೇ ಭಿಕ್ಷೆ ಬೇಡ್ತಾ ಇದ್ದಾರೆ, ಮತ್ತೆ ಉಗ್ರರನ್ನ ಪೋಷಿಸುವಂತಹ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಈ ಉಗ್ರ ಹತ್ಯೆಯಾದ್ನಲ್ಲ, ಅವನ ಕುಟುಂಬಸ್ಥರಿಗೆ 14 ಕೋಟಿಯನ್ನ ಕೊಟ್ಟಿದ್ಯಂತೆ. ನೋಡಿ, ಉಗ್ರರನ್ನ ಪೋಷಿಸೋದಕ್ಕೆ ಹಣವನ್ನ ಬಳಕೆ ಮಾಡಿಕೊಳ್ಳುತ್ತೆ ಹೊರತು ಸೇನೆಯ ಅಭಿವೃದ್ಧಿಗೆ ಯಾವುದೇ ರೀತಿಯಾದಂತಹ 1 ರೂಪಾಯಿ ಸರಿಯಾದಂತಹ ಖರ್ಚುಗಳಾಗ್ತಾ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಗ್ಯಾರಂಟಿ ನ್ಯೂಸ್ ಅಲ್ಲಿ ಮತ್ತಷ್ಟು ಅಪ್ಡೇಟ್ಸ್ ನೋಡ್ತಾ ಹೋಗೋಣ ಚಿಕ್ಕ ಬ್ರೇಕ್ ಆದ್ಮೇಲೆ. ಪ್ರಿಯ ವೀಕ್ಷಕರೇ, ನಿಮ್ಮ ಗ್ಯಾರಂಟಿ ನ್ಯೂಸ್ ಈಗ ಎಲ್ಲ ಕೇಬಲ್ ಹಾಗೂ ಡಿಟಿಎಚ್ ಗಳಲ್ಲಿ ಲಭ್ಯ. Tata Play 1665, Hathway network 225, U digital network 160, Metro Cast network 30828, GTPL network 16, V4 digital network 623, Abhishek network 817, TCCL network 38, Malnadu network 45, RTPL network 36, Victory network 164, JBM network 54, Channel net 9 128, Basava cable network 54, City channel network 54, RST digital 101, Vinayak cable 54, Mubarak digital 54, SB cable 54, Bhosale network 52, Surya digital 54, Gayatri network 53, Global vision 33, Janani cable 54, Heera cable 54, UDC network 54, Moka cable 100, Magadi cable network 54, KK digital ACN network 54. Welcome back. Sofiya Qureshi ವಿರುದ್ಧದ ಹೇಳಿಕೆ ನಾಚಿಕೆಗೇಡು ಅಂತ ಹೇಳಿ ಸಚಿವ ಸಂತೋಷ್ ಲಾಡ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಇದು ನಾಚಿಕೆಗೇಡುತನ, ಈ ಬಗ್ಗೆ ಯಾರು ಕೂಡ ಟ್ವೀಟ್ ಮಾಡೋದಿಲ್ಲ ಅಂತ ಹೇಳಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನೋಡಿ, ಮಧ್ಯಪ್ರದೇಶದ ಸಚಿವ ಭಾಷಣ ಮಾಡುವಂತಹ ಸಂದರ್ಭದಲ್ಲಿ, ಅಂದ್ರೆ ಮಧ್ಯಪ್ರದೇಶ ಸಚಿವ ಕರ್ನಲ್ ಸೋಫಿಯಾ ಖುರೇಶಿ ಅವರನ್ನ ಉಗ್ರರ ಸಹೋದರಿ ಅಂತ ಏನು ಹೇಳಿಕೆಯನ್ನ ಕೊಟ್ಟಿದ್ರು, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಸಚಿವ ಸಂತೋಷ್ ಲಾಡ್ ರಿಯಾಕ್ಟ್ ಮಾಡಿದ್ದಾರೆ. ಸೋಫಿಯಾ ಖುರೇಶಿ ಇಡೀ ದೇಶವನ್ನ ಪ್ರತಿನಿಧಿಸ್ತಾರೆ, ಈ ದೇಶದಲ್ಲಿ ಏನ್ ಬೇಕಾದ್ರೂ ಮಾತನಾಡಬಹುದು ಎಂಬಂತಾಗೋಗ್ಬಿಟ್ಟಿದೆ. ಟೀಕೆ ಮಾಡುವವರ ವಿರುದ್ಧ ಸಂತೋಷ್ ಲಾಡ್ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬಿಜೆಪಿ ಮುಖಂಡನ ಹೇಳಿಕೆ ಕರ್ನಲ್ ಖುರೇಶಿ ಅವರಿಗಷ್ಟೇ ಅವಮಾನ ಅಲ್ಲ, ಇಡೀ ದೇಶಕ್ಕೆ ಅವಮಾನ ಮಾಡಿದಂತೆ. ಆ ಒಂದು ಹೇಳಿಕೆಯನ್ನ ಇದೀಗ ಸಂತೋಷ್ ಲಾಡ್ ಖಂಡಿಸಿದ್ದಾರೆ.
ಇದು ನಾಚಿಕೆತನ. ಇದು ಇದೇನೋ ಅವರೇನೋ UP minister, ಈ ಮಧ್ಯಪ್ರದೇಶ ಮಿನಿಸ್ಟ್ರಿ ಈ ಥರ ಮಾತನಾಡಿದಾರೆ. ಹೈಕೋರ್ಟ್ ಸಮನ್ ಮಾಡಿದೆ. High Court has told to file a case against him. ಅಲ್ಲಿವರೆಗೆ ಯಾವ ಸರ್ಕಾರನಿಲ್ಲ. ಇವತ್ತು ಯಾರು ಟ್ವೀಟ್ ಮಾಡೋದಿಲ್ಲ ಇದ್ರ ವಿರುದ್ಧ. ಈ ದೇಶದ ವ್ಯವಸ್ಥೆಯಲ್ಲಿ ಯಾರು ಟ್ವೀಟ್ ಮಾಡೋದಿಲ್ಲ, ಯಾಕಂದ್ರೆ ಇಲ್ಲಿ ಐಡಿಯಾಲಜಿನೇ ಬರೋದು ಅವರಿಗೆ. ಅದೇ ಹೇಳಿರೋದು, ಈ ದೇಶಕ್ಕೆ ರೆಪ್ರೆಸೆಂಟ್ ಮಾಡ್ತಕ್ಕಂಥಳು ಹೆಣ್ಮಗಳು ಖುರೇಶಿ, ಸೋಫಿಯಾ ಖುರೇಶಿ ರೆಪ್ರೆಸೆಂಟ್ ಮಾಡೋಕ್ಕಲ್ಲಿಗೆ she is representing this country not as a Muslim. She is representing as this country, not as a Muslim. ಅಷ್ಟು ಸೌಜನ್ಯನೂ ಬೇಡ ಅಂದ್ರೆ ಏನು ಮಾಡೋಣ ಹೇಳ್ರಿ? ಅಷ್ಟನ್ನು ಸೌಜನ್ಯ ಬೇಡ ಮಾತನಾಡೋದ್ರಲ್ಲಿ ಮಾತಾಡ್ತಾರೆ. ಯಾಕಂದ್ರೆ 1 2 3 all India free. ಯಾಕಂದ್ರೆ ಅಂತ ಮಾತಾಡೋ ಫ್ರಿಂಜ್ ಎಲಿಮೆಂಟ್ಸ್ಗಳಿಗೆ ಎಲ್ಲ ರೀತಿಯಿಂದ ಸಪೋರ್ಟ್ ಸಿಗುತ್ತೆ. ಫ್ರಿಂಜ್ ಎಲಿಮೆಂಟ್ಸ್ಗಳು ಏನನ್ನ ಬಂದು ಏನನ್ನ ಹೇಳೋಗ್ಬಿಡ್ಬೋದು ಈ ದೇಶದಲ್ಲಿ.
ಬಿಜೆಪಿಯವರು ತಿರಂಗ ಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಸಚಿವ ಸಂತೋಷ್ ಲಾಡ್ ರಿಯಾಕ್ಟ್ ಮಾಡಿದ್ದಾರೆ. ಬಿಜೆಪಿಯವರು ತಿರಂಗ ಯಾತ್ರೆಯನ್ನ ಬಿಟ್ಟು ಟ್ರಂಪ್ ಯಾತ್ರೆ ಮಾಡ್ಲಿ. ಟ್ರಂಪ್ ಅವರು ಪ್ರಧಾನಿ ಮೋದಿ ಅವರಿಗೆ ಆಪ್ತ ಸ್ನೇಹಿತರಲ್ವಾ, ಟ್ರಂಪ್ ಭಾವಚಿತ್ರ ಹಾಕೊಂಡು ಯಾತ್ರೆ ಮಾಡಿ. ಬಿಜೆಪಿ ವಿರುದ್ಧ ಗುಡುಗಿದ್ದಾರೆ ಸಚಿವ ಸಂತೋಷ್ ಲಾಡ್. ಯಾವಾಗ ಡೊನಾಲ್ಡ್ ಟ್ರಂಪ್ ಅವರು ಮಧ್ಯಪ್ರವೇಶ ಮಾಡಿದ್ರು, ಕದನ ವಿರಾಮ ಘೋಷಣೆ ಆಯ್ತು, ಅವಾಗ ನಾನೇ ಮಾಡಿದ್ದು, ನನ್ನಿಂದನೇ ಆಗಿದ್ದು, ನಾನೇ ಎಲ್ಲ ಅನ್ನೋ ರೀತಿಗೆ ವರ್ತನೆ ಮಾಡಿದ್ರು ಡೊನಾಲ್ಡ್ ಟ್ರಂಪ್ ಅವರು. ಸೊ ಹಾಗಾಗಿ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಸಚಿವ ಸಂತೋಷ್ ಲಾಡ್ ರಿಯಾಕ್ಟ್ ಮಾಡಿದ್ದಾರೆ.
ಈಗ ಒಂದ್ ನಿಮಿಷ ನಿಂತ್ಕೊಂಡ್ಬಿಡಿ ಎಲ್ಲ. ದಯಮಾಡಿ ನೀವು ತಿರಂಗ ಯಾತ್ರೆ ಮಾಡಬೇಡ್ರಿ, ಟ್ರಂಪ್ ಯಾತ್ರೆ ಮಾಡ್ರಿ ಅಂತ ತಮಗೆ ಹೇಳಲಿಕ್ಕೆ ಬಯಸ್ತೀನಿ ನಾನು. ಇವತ್ತು ಬಿಜೆಪಿಯವರು ತಿರಂಗ ಯಾತ್ರೆ ಮಾಡ್ತಾ ಇದ್ದಾರೆ. ನನ್ನ ಮನವಿ ಇದೆ, ದಯಮಾಡಿ ನೀವು ತಿರಂಗ ಯಾತ್ರೆ ಮಾಡಕ್ಕೆ ಹೋಗಬೇಡಿ, ಟ್ರಂಪ್ ಯಾತ್ರೆ ಮಾಡ್ರಿ. ನೀವು ಇನ್ನು ಮುಂದಗಡೆ ಟ್ರಂಪ್ ಫೋಟೋ ಹಾಕೊಂಡು ಟ್ರಂಪ್ ಏನು ಹೇಳ್ತಾರೆ ಅದೇ ನಿಮ್ಮ ಸರ್ಕಾರ ಕೇಳ್ತಕ್ಕಂಥದ್ದು. ಪ್ರಧಾನಮಂತ್ರಿ ಮೋದಿ ಸಾಹೇಬರು ಟ್ರಂಪ್ ಏನು ಕೇಳ್ತಾ ಇದ್ದಾರೆ ಅದನ್ನೇ ಪಾಲನೆ ಮಾಡ್ತಕ್ಕಂಥದ್ದು ಇದೆ. ದಯಮಾಡಿ ನೀವು ತಿರಂಗ ಯಾತ್ರೆ ಮಾಡಬೇಡ್ರಿ, ಟ್ರಂಪ್ ಯಾತ್ರೆ ಮಾಡ್ರಿ ಅಂತ ತಮಗೆ ಹೇಳಲಿಕ್ಕೆ ಬಯಸ್ತೀನಿ ನಾನು. ಇವತ್ತು ಬಿಜೆಪಿಯವರು ತಿರಂಗ ಯಾತ್ರೆ ಮಾಡ್ತಾ ಇದ್ದಾರೆ. ನನ್ನ ಮನವಿ ಇದೆ, ದಯಮಾಡಿ ನೀವು ತಿರಂಗ ಯಾತ್ರೆ ಮಾಡಕ್ಕೆ ಹೋಗಬೇಡಿ, ಟ್ರಂಪ್ ಯಾತ್ರೆ ಮಾಡಿ.
ರಫೇಲ್ ಯುದ್ಧ ವಿಮಾನ ಹಾಗೂ ಮೋದಿ ವಿರುದ್ಧ ಅವಹೇಳನ ಪೋಸ್ಟ್ ಅನ್ನ ಮಾಡಲಾಗಿದೆ. ರಾಯಚೂರಿನಲ್ಲಿ ಅವಹೇಳನಕಾರಿ ಪೋಸ್ಟ್ ಅನ್ನ ಮಾಡಿದ್ದ ಆ ಯುವಕನನ್ನ ಇದೀಗ ಅರೆಸ್ಟ್ ಮಾಡಲಾಗಿದೆ. ಆರೋಪಿಯನ್ನ ವಶಕ್ಕೆ ಪಡೆದುಕೊಂಡಿರುವಂತಹ ಪೊಲೀಸರು ಅಜ್ಮೀರ್ ಅವಹೇಳನಕಾರಿಯಾಗಿ ಪೋಸ್ಟ್ ಅನ್ನ ಮಾಡಿದಂತಹ ವ್ಯಕ್ತಿ ಪ್ರಕರಣವನ್ನ ದಾಖಲಿಸಿಕೊಂಡು ತನಿಖೆಯನ್ನ ನಡೆಸ್ತಾ ಇದ್ದಾರೆ ಪೊಲೀಸರು. ತುರ್ವಿಹಾಳ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ ಯಾವ ರೀತಿಯಾಗಿ ಅವಹೇಳನ ಪೋಸ್ಟ್ ಅನ್ನ ಮಾಡಿದ್ದಾನೆ ಅಂತ ಹೇಳಿ. ಇದೀಗ ಆತನ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ಇದಕ್ಕೆ ಸಾಕಷ್ಟು ಆಕ್ರೋಶಗಳು ಕೂಡ ವ್ಯಕ್ತವಾಗಿತ್ತು. ನೋಡಿ, ರಫೇಲ್ ಯುದ್ಧ ವಿಮಾನ ಯಾವ ರೀತಿಯಾಗಿ ಕಾರ್ಯಾಚರಣೆಯನ್ನ ನಡೆಸಿದೆ ಅಂತ ಹೇಳಿ ಇಡೀ ವಿಶ್ವಕ್ಕೆ ಗೊತ್ತಿದೆ. ಮತ್ತೆ ಮೋದಿ ಅವರ ಒಂದೊಂದು ತೀರ್ಮಾನಗಳು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗಿದೆ ಅನ್ನೋದು ಕೂಡ ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಬಟ್ ಆದ್ರೆ ಇದನ್ನೇ ಅವಹೇಳನಕಾರಿ ರೀತಿಯಾಗಿ ಪೋಸ್ಟ್ ಅನ್ನ ಮಾಡಲಾಗಿತ್ತು. ರಾಯಚೂರಲ್ಲಿ ಅವಹೇಳನಕಾರಿ ಪೋಸ್ಟ್ ಅನ್ನ ಮಾಡಲಾಗಿತ್ತು. ಇದೀಗ ಆತನನ್ನ, ಆ ವ್ಯಕ್ತಿಯನ್ನ ಅರೆಸ್ಟ್ ಮಾಡಲಾಗಿದೆ. ಆರೋಪಿಯನ್ನ ವಶಕ್ಕೆ ಪಡೆದುಕೊಂಡು ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಯಾಕೆ ಈ ರೀತಿಯಾಗಿ ನೀವು ಅವಹೇಳನಕಾರಿ ಪೋಸ್ಟ್ ಅನ್ನ ಮಾಡಿದ್ರಿ ಅಂತ ಹೇಳಿ ಪ್ರಶ್ನೆಯನ್ನ ಕೂಡ ಮಾಡಿದ್ದಾರೆ. ನಿಮ್ ಜೊತೆ ಯಾರಿದ್ದಾರೆ, ಇದರ ಹಿಂದಿನ ಉದ್ದೇಶವಾದ್ರೂ ಏನು, ಯಾಕಾಗಿ ಈ ರೀತಿಯಾಗಿ ಪೋಸ್ಟ್ ಅನ್ನ ಮಾಡಿದ್ರಿ ಅಂತ ಹೇಳಿ ಇದೀಗ ತನಿಖೆಯನ್ನ ನಡೆಸಲಾಗ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಈ ರೀತಿಯಾದಂತಹ ಅವಿವೇಕಿತನದ ಕೆಲಸಗಳು ಕೂಡ ಆಗ್ತಾ ಇದೆ. ಸೋಷಿಯಲ್ ಮೀಡಿಯಾಗಳನ್ನ ಸರಿಯಾಗಿ ಒಂದ್ ಕಡೆ ಮಾನಿಟರಿಂಗ್ ಮಾಡ್ತಾ ಇಲ್ಲ ಅನ್ನೋದು ಕೂಡ ಕಾಣಿಸ್ತಾ ಇದೆ.
ಸೊ ಹಾಗಾಗಿ ಈ ರೀತಿಯಾದಂತಹ ಪೋಸ್ಟ್ಗಳು, ಅವಹೇಳನಕಾರಿಯ ಪೋಸ್ಟ್ಗಳು ಮತ್ತೆ ಬಾಯಿಗೆ ಬಂದಂತಹ ಮಾತನಾಡುವಂತಹ ಪೋಸ್ಟ್ಗಳು ಕೂಡ ನಮಗೆ ಕಾಣ ಸಿಗ್ತಾ ಇದೆ. ಒಂದ್ ಕಡೆ ಖುರೇಶಿ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಪೋಸ್ಟ್ ಮಾಡಿದ್ರು ಅನ್ನೋದು ಗೊತ್ತಿರುವಂತಹ ವಿಚಾರ, ಧರ್ಮದ ಬಗ್ಗೆ ಮಾತನಾಡಿರುವಂತಹ ವಿಚಾರ. ಮತ್ತೆ ಇದೀಗ ಮೋದಿ ಮತ್ತೆ ನಮ್ಮ ರಫೇಲ್ ಯುದ್ಧ ವಿಮಾನ ಏನಿದೆ ಅದರ ಬಗ್ಗೆ ಅವಹೇಳನಕಾರಿ ಪೋಸ್ಟ್ ಅನ್ನ ಮಾಡ್ಲಾಗಿರುವಂತದ್ದು. ಇವ್ರಿಗೆ ಇಷ್ಟೊಂದೆಲ್ಲ ಧೈರ್ಯ ಎಲ್ಲಿಂದ ಬರುತ್ತೆ ಅನ್ನೋದು ಒಂದ್ ಕಡೆ ಪ್ರಶ್ನೆ. ನಿಜಕ್ಕೂ ಇವ್ರನ್ನೆಲ್ಲ ಪಾಕಿಸ್ತಾನಕ್ಕೆ ತಗೊಂಡೋಗಿ ಬಿಸಾಕ್ಬಿಡ್ಬೇಕು. ನಿಮ್ಗೆ ಅಲ್ಲೇ ಸರಿ, ಅಲ್ಲಿ ಸರಿಯಾಗಿ ತಿನ್ನಕ್ ಅನ್ನ ಇಲ್ಲ, ಭಿಕ್ಷೆ ಬೇಡ್ಕೊಂಡು ಬದುಕ್ತಾ ಇದ್ದಾರೆ. ಮತ್ತೆ ಅಲ್ಲಿ ಯಾವ ರೀತಿಯಾದಂತಹ ಕ್ಷಿಪಣಿಗಳನ್ನ ಬಳಸ್ತಾ ಇದ್ದಾರೆ, ಮತ್ತೆ ಡ್ರೋನ್ಗಳನ್ನ ಬಳಕೆ ಮಾಡ್ಕೊಂಡು ಬದುಕೋಕಾಗದೆ ಬೇರೆ ಬೇರೆ ದೇಶದ ಮೊರೆ ಹೋಗ್ತಾ ಇದ್ದಾರೆ. ಬದುಕಿಸಿ ನಮ್ಮನ್ನ ಕಾಪಾಡಿ, ಭಾರತ ನಮ್ಮ ಮೇಲೆ ಯುದ್ಧ ಸಾರ್ಬಿಡುತ್ತೆ ಅಂತ ಹೇಳಿ ಮೊರೆ ಹೋಗ್ತಾ ಇದ್ದಾರೆ, ಬೇರೆ ಬೇರೆ ದೇಶದ ಮೊರೆ ಹೋಗ್ತಾ ಇದೆ. ಸರಿಯಾಗಿ ಕುಡಿಯೋದಕ್ಕೆ ನೀರಿಲ್ಲ ಪಾಕಿಸ್ತಾನದ ಬಳಿ. ನಮ್ಮ ಭಾರತೀಯ ಸೇನೆ ಯಾವ ರೀತಿಯಾಗಿ ಕಾರ್ಯಾಚರಣೆ ನಡೆಸ್ತಾ ಇದೆ, ಉಗ್ರರನ್ನ ಯಾವ ರೀತಿಯಾಗಿ ಮಟ್ಟ ಹಾಕ್ತಾ ಇದೆ, ಇದೆಲ್ಲವೂ ಕೂಡ ಕಣ್ಣಿಗೆ ಕಾಣಿಸೋದಿಲ್ಲ. ಬರೀ ಏನು ಅವಹೇಳನಕಾರಿ ಪೋಸ್ಟ್ ಮಾಡುವಂತಹ ವಿಚಾರಗಳು ಮಾತ್ರ ಕಣ್ಣಿಗೆ ಕಾಣಿಸುತ್ತೆ ಅಂತ ಕಾಣಿಸುತ್ತೆ. ವಿಜಯಪುರದಲ್ಲಿ ಲೋಕಾಯುಕ್ತ ಪೊಲೀಸರು ಭರ್ಜರಿ ಭೇಟಿಯಾಡಿದ್ದಾರೆ. ಅಂಬೇಡ್ಕರ್ ನಿಗಮದ ವ್ಯವಸ್ಥಾಪಕಿ ಮನೆಯಲ್ಲಿ ಚಿನ್ನದ ರಾಶಿ ರಾಶಿ ಸಿಕ್ಕಿದೆ. ರೇಣುಕಾ ಸಾತರ್ಲೆ ನಿವಾಸದ ಮೇಲೆ ಲೋಕ ದಾಳಿಯನ್ನ ನಡೆಸಿದೆ. ದಾಳಿಯ ಸಂದರ್ಭದಲ್ಲಿ ಚಿನ್ನಾಭರಣ, ಬೆಳ್ಳಿ ವಸ್ತುಗಳು ಕೂಡ ಪತ್ತೆಯಾಗಿದೆ. ಇದರ ಜೊತೆ ಜೊತೆಗೆ ಹಣ ಕೂಡ ಪತ್ತೆಯಾಗಿದೆ. 200 ಗ್ರಾಂ ಚಿನ್ನಾಭರಣ, 2 ಕೆಜಿ ಬೆಳ್ಳಿ, ದಾಖಲೆ ಇಲ್ಲದ 10 ಲಕ್ಷಕ್ಕೂ ಹೆಚ್ಚು ಹಣ ಪತ್ತೆಯಾಗಿದೆ. 50ಕ್ಕೂ ಅಧಿಕ ತರಹೇವಾರಿ ಐಷಾರಾಮಿ ಸನ್ಗ್ಲಾಸ್ಗಳು ಕೂಡ ಪತ್ತೆಯಾಗಿದೆ, ವಾಚ್ಗಳು ಕೂಡ ಪತ್ತೆಯಾಗಿದ್ದಾವೆ. ಮಹಾರಾಷ್ಟ್ರದಲ್ಲಿ ಕೋಟಿ ಬೆಲೆ ಬಾಳುವ ಅಪಾರ್ಟ್ಮೆಂಟ್ ಇರೋ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಬೆಳ್ಳಂ ಬೆಳಗ್ಗೆ ಲೋಕ ಅಧಿಕಾರಿಗಳು ಸರಿಯಾಗೇ ಬಿಸಿ ಮುಟ್ಟಿಸುವಂತಹ ಕೆಲಸವನ್ನ ಮಾಡಿದ್ದಾರೆ. ನ್ಯಾಯಯುತವಾಗಿ ಬದುಕೊಂಡು ಜೀವನ ಮಾಡಿ ಅಂತಂದ್ರೆ ಈ ರೀತಿಯಾಗಿ ಅನ್ಯಾಯದ ದಾರಿ ಹಿಡಿದು ಲೋಕಾಯುಕ್ತ ಅಧಿಕಾರಿಗಳು ಮನೆ ಬಾಗಿಲು ತಟ್ಟು ಹಾಗೆ ಮಾಡ್ಕೊಳ್ತಾರೆ. ಅಂಬೇಡ್ಕರ್ ನಿಗಮದ ವ್ಯವಸ್ಥಾಪಕಿ ಯಾರಿದ್ದಾರೆ, ರೇಣುಕಾ ಸಾತರ್ಲೆ ಅವರ ನಿವಾಸದ ಮೇಲೆ ಲೋಕಾಧಿಕಾರಿಗಳು ದಾಳಿ ಮಾಡಿರುವಂತದ್ದು ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಈಕೆನೆ ರೇಣುಕಾ ಸಾತರ್ಲೆ ಇವರ ನಿವಾಸದ ಮೇಲೆ ದಾಳಿಯಾಗಿರುವಂತದ್ದು. ದಾಳಿ ಮಾಡಿದಂತಹ ಸಂದರ್ಭದಲ್ಲಿ ಸನ್ ಗ್ಲಾಸಸ್ಗಳು ಪತ್ತೆಯಾಗಿದ್ದಾವೆ. ಇದರ ಜೊತೆ ಜೊತೆಗೆ ಚಿನ್ನಾಭರಣ, 10 ಲಕ್ಷ ಹಣ ಕೂಡ ಪತ್ತೆಯಾಗಿದೆ. ದಾಖಲೆ ಕೂಡ ಇದ್ಯಾವುದಕ್ಕೂ ಇಲ್ಲ. 10 ಲಕ್ಷವನ್ನ ಮನೆಯಲ್ಲಿ ಯಾಕೆ ಇಟ್ಕೊಂಡಿದ್ದೀರಿ ಅಂತ ಹೇಳಿ ಲೋಕಾಯುಕ್ತ ಅಧಿಕಾರಿಗಳು ಕೇಳಿದಂತಹ ಸಂದರ್ಭದಲ್ಲಿ ದಾಖಲೆಗಳು ಯಾವುವು ಕೂಡ ಸಿಕ್ಕಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. 50ಕ್ಕೂ ಅಧಿಕ ಐಷಾರಾಮಿ ಸನ್ ಗ್ಲಾಸ್ಗಳು ಪತ್ತೆಯಾಗಿದ್ದಾವೆ.
ಮತ್ತೆ ಇದರ ಜೊತೆ ಜೊತೆಗೆ ಕೋಟಿ ಬೆಲೆ ಬಾಳುವ ಅಪಾರ್ಟ್ಮೆಂಟ್ ಇರೋ ಬಗ್ಗೆ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇದೆ. ನಿಯತ್ತಾಗಿ ಕೆಲಸ ಮಾಡಿಕೊಂಡು ನಿಯತ್ತಾಗಿ ದುಡ್ದಿದ್ರೆ ಇಷ್ಟೊಂದೆಲ್ಲ ಸಂಪಾದನೆ ಮಾಡೋದಕ್ಕೆ ನಿಜಕ್ಕೂ ಸಾಧ್ಯ ಆಗೋದೇ ಇಲ್ಲ. ಯಾವುದೇ ಅಧಿಕಾರಿ ಆದ್ರೂ ಸರಿಯೇ, ತಿಂಗ್ಳಿಗೆ ಬರೋ ಸಂಬಳದಲ್ಲೇ ಮನೆ ಮಠ ಮತ್ತೆ ಮಕ್ಕಳ ಸ್ಕೂಲ್ ಫೀಸು ಇಷ್ಟರಲ್ಲೇ ಆಗೋಗ್ಬಿಡತ್ತೆ. ಬ್ಯಾಕ್ ಜಮ್ಮು ಕಾಶ್ಮೀರ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತೀವಿ. ಜಮ್ಮು ಕಾಶ್ಮೀರದಲ್ಲಿ ಉಗ್ರರಿಗಾಗಿ ಇಂಚಿಂಚು ತಲಾಶನ್ನ ನಡೆಸಲಾಗ್ತಾ ಇದೆ. ಕಾಶ್ಮೀರದ ಗಲ್ಲಿ ಗಲ್ಲಿಯಲ್ಲೂ ಕೂಡ ಉಗ್ರರಿಗಾಗಿ ಮುಂದುವರಿಸಲಾಗಿದೆ. ಕ್ಲೀನ್ ಕಾಶ್ಮೀರಕ್ಕಾಗಿ ಭಾರತೀಯ ಸೇನೆ ಕಾರ್ಯಾಚರಣೆಯನ್ನ ನಡೆಸ್ತಾ ಇದೆ. ಉಗ್ರರನ್ನ ಮಟ್ಟ ಹಾಕ್ತಾ ಇದೆ ಭಾರತೀಯ ಸೇನೆ. 2 ದಿನಗಳಲ್ಲಿ 6 ಉಗ್ರರನ್ನ ಹೊಡೆದು ಉರುಳಿಸಿದಂತಹ ನಮ್ಮ ಸೇನೆ. ಪುಲ್ವಾಮಾದಲ್ಲಿ ಉಗ್ರರು ಸೇನೆ ನಡುವೆ ಗುಂಡಿನ ಚಕಮಕಿಯಾಗಿದೆ. 3 ಜೈಷ್ ಎಂ ಮೊಹಮ್ಮದ್ ಉಗ್ರರ ಎನ್ಕೌಂಟರ್ ಆಗಿದೆ. ಕಳೆದ 48 ಗಂಟೆಗಳಲ್ಲೇ ಎರಡನೇ ಬಾರಿಗೆ ಎನ್ಕೌಂಟರ್ ಆಗಿರುವಂತದ್ದು. ಇನ್ನೂ ಅಡಗಿರೋ ಉಗ್ರರಿಗಾಗಿ ಸೇನೆಯಿಂದ ತಲಾಶನ್ನ ನಡೆಸಲಾಗ್ತಾ ಇದೆ. ಡ್ರೋನ್ ಕ್ಯಾಮ್ರಾದಲ್ಲಿ ಉಗ್ರರು ಅಡಗಿರುವಂತಹ ದೃಶ್ಯಗಳು ಕೂಡ ಸರಿಯಾಗಿದೆ. ನೋಡಿ, ಬಂತು ದೃಶ್ಯ, ಗಮನಿಸ್ತಾ ಇದ್ದೀರಿ, ದೃಶ್ಯವನ್ನ ನೋಡ್ತಾ ಇದ್ದೀರಿ. ಡ್ರೋನ್ ಕ್ಯಾಮ್ರಾವನ್ನ ಬಳಕೆ ಮಾಡಿಕೊಳ್ಳಲಾಗಿದೆ ಈ ಒಂದು ಕಾರ್ಯಾಚರಣೆಗೆ. ಸೊ ಹಾಗಾಗಿಯೇ ಉಗ್ರರು ಮನೆಯಲ್ಲಿ ಅಡಗಿ ಕೂತಿರುವಂತಹ ವಿಡಿಯೋಗಳನ್ನ ಗಮನಿಸಬಹುದು. ಮತ್ತೆ ಈ ಅರಣ್ಯ ಪ್ರದೇಶದಲ್ಲಿ ಬಿಲದಲ್ಲಿ ಹೊಕ್ಕಿಕೊಂಡಿರುವಂತಹ ಉಗ್ರರನ್ನ ಯಾವ ರೀತಿಯಾಗಿ ಡ್ರೋನ್ ಮೂಲಕ ಸರ್ಚ್ ಮಾಡಿ ಅವರನ್ನ ಮುಗಿಸಲಾಗಿದೆ, ಹತ್ಯೆ ಮಾಡಲಾಗಿದೆ ಅನ್ನೋದ್ರ ಕುರಿತು ಸಾಕ್ಷಿ ಸಮೇತವಾಗಿ ಭಾರತೀಯ ಸೇನೆ ವಿಡಿಯೋವನ್ನ ರಿಲೀಸ್ ಮಾಡಿದೆ. ಎಲ್ಲೇ ಹೊಕ್ಕಿ ಕೂತರು ಸರಿನೇ, ಬಿಡೋ ಮಾತೇ ಇಲ್ಲ, ಉಗ್ರರನ್ನ ಮಟ್ಟ ಹಾಕೇ ತೀರ್ತೀವಿ ಅಂತ ಹೇಳಿ ಭಾರತೀಯ ಸೇನೆ ಪಣ ತೊಟ್ಟಿದೆ. ಇದಕ್ಕೆ ಕೇಂದ್ರ ಸರ್ಕಾರ ಕೂಡ ಬಲವನ್ನ ಕೂಡ ತುಂಬ್ತಾ ಇದೆ. ಉಗ್ರರನ್ನ ಉಳಿಸುವ ಮಾತೇ ಇಲ್ಲ, ಶತಾಯಗತಾಯವಾಗಿ ಪಿಒಕೆಯನ್ನ ನಮ್ಮ ವಶಕ್ಕೆ ಪಡೆಯುವಂತಹ ನಿರ್ಧಾರವನ್ನ ಈಗಾಗಲೇ ಮಾಡಿದೆ ಕೇಂದ್ರ ಸರ್ಕಾರ. ಇದರ ಜೊತೆ ಜೊತೆಗೆ ಉಗ್ರರಿಗಾಗಿ ಇಂಚಿಂಚು ತಲಾಶನ್ನ ಮಾಡ್ತಾ ಇದೆ. ಯಾವುದೇ ಬಿಲದಲ್ಲಿ ಅಡಗಿ ಕೂತಿದ್ರು ಸರಿನೇ, ಡ್ರೋನ್ ಕ್ಯಾಮ್ರಾದಲ್ಲಿ ಹುಡುಕಿ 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 ಕೊಲೆ ಮಾಡ್ಲಾಗ್ತಾ ಇದೆ, ಅಂದ್ರೆ ಹತ್ಯೆ ಮಾಡ್ಲಾಗ್ತಾ ಇದೆ. ಉಗ್ರರನ್ನ ಸದೆ ಬಡಿಯೋದೇ ನಮ್ಮ ಟಾರ್ಗೆಟ್, ಉಗ್ರರನ್ನ ನೆಲಸಮ ಮಾಡೋದೇ ನಮ್ಮ ಟಾರ್ಗೆಟ್. ಅದರ ಟಾರ್ಗೆಟ್ ನಂತೆಯೇ ಇದೀಗ ಡ್ರೋನ್ ಕ್ಯಾಮ್ರಾವನ್ನ ಬಳಕೆ ಮಾಡ್ಕೊಳ್ಳಾಗ್ತಾ ಇದೆ. ಡ್ರೋನ್ ಕ್ಯಾಮ್ರಾವನ್ನ ಬಳಕೆ ಮಾಡಿಕೊಂಡು ಎಲ್ಲೇ ಹಡಗಿ ಕೂತಿದ್ರು ಸರಿನೇ. ಈಗ ಮೂವರು ಏನು ಹತ್ಯೆಯಾಗಿದ್ದಾರಲ್ಲ, ಅದೇ ರೀತಿಯಾಗಿ ಇನ್ನೊಂದಷ್ಟು ಹತ್ಯೆ ಆದ್ರೂ ಯಾವುದೇ ರೀತಿಯಾದಂತಹ ಆಶ್ಚರ್ಯ ಪಡಬೇಕಾಗಿಲ್ಲ. ಯಾವುದೇ ಗಲ್ಲಿ ಆದ್ರೂ ಸರಿ, ಯಾವುದೇ ಮನೆ ಒಳಗಡೆ ಅಡಗಿ ಕೂತಿದ್ರೂ ಸರಿ, ಉಗ್ರ ಅಂತ ಗೊತ್ತಾಗಿದ ತಕ್ಷಣ ಆತನ ಉಡಾಯಿಸುವಂತಹ ಕೆಲಸವನ್ನ ನಮ್ಮ ಭಾರತೀಯ ಸೇನೆ ಮಾಡ್ತಾ ಇದೆ. ಇದಕ್ಕೆ ಕಾರ್ಯಾಚರಣೆಗಳು ಕೂಡ ಆಗ್ತಾ ಇದೆ. ಕಳೆದ 48 ಗಂಟೆಗಳಲ್ಲಿ 6 ಜನ ಉಗ್ರರು ಹತ್ಯೆಯಾಗಿದ್ದಾರೆ. ಜಸ್ಟ್ ನಂಬರ್ ಅಷ್ಟೇ, ಜಸ್ಟ್ ಟ್ರೇಲರ್, ಪಿಕ್ಚರ್ ಇನ್ನ ಕೂಡ ಬಾಕಿ ಇದೆ. ಎಷ್ಟೇ ಉಗ್ರರು, ಭಾರತಕ್ಕೆ ಮೋಸ್ಟ್ ವಾಂಟೆಡ್ ಉಗ್ರರು ಯಾರೇ ಇದ್ರೂ ಸರಿ, ಅವರನ್ನ ಹೊಡೆದು ಉರುಳಿಸುವಂತಹ ಕೆಲಸಕ್ಕೆ ಪಣ ತೊಟ್ಟಿದೆ ನಮ್ಮ ಭಾರತೀಯ ಸೇನೆ. ಅದರಂತೆಯೇ ಇದೀಗ ಹುಡುಕಿ ಹುಡುಕಿ ಹೆಕ್ಕಿ ಹೆಕ್ಕಿ ಹತ್ಯೆಯನ್ನ ಮಾಡ್ತಾ ಇದೆ. ಉಗ್ರರ ಇಡೀ ಜನ್ಮವನ್ನ ಜಾಲಾಡಿ ಇಡೀ ಯಾರೇ ಆದ್ರೂ ಸರಿ ಅವರ ಕುಟುಂಬದಲ್ಲಿ ಎಲ್ಲರನ್ನೂ ಕೂಡ ನಿರ್ನಾಮ ಮಾಡುವಂತಹ ಕೆಲಸವನ್ನ ಕೂಡ ಮಾಡ್ತಾ ಇದೆ. ಇವತ್ತು ಆತ ಉಗ್ರ ಆಗಿರ್ತಾನೆ, ಆತನ ಮಗ ನಾಳೆ ದಿನ ಯಾಕೆ ದ್ವೇಷ ತೀರಿಸ್ಕೊಳ್ಬೇಕಲ್ಲ, ಈ ರೀತಿಯಾಗಿ ಹುಟ್ಕೊಳ್ಳೋದು ಸಾಮಾನ್ಯ ಆಗೋಗ್ಬಿಟ್ಟಿದೆ. ಟಾರ್ಗೆಟ್ ನಮ್ಮದು ಒಂದೇ, ಉಗ್ರರನ್ನ ಸದೆ ಬಡಿಯುವಂಥದ್ದು. ಉಗ್ರರು ಬದುಕಿ ಉಳಿಯಬಾರದು ಅನ್ನೋದು ಟಾರ್ಗೆಟ್ ನಮ್ದು. ನಮ್ ಪಾಡಿಗೆ ನಾವು ಆರಾಮಾಗಿ ಇದ್ವಿ. ಪ್ರವಾಸಿಗರನ್ನ ಯಾವಾಗ ಟಾರ್ಗೆಟ್ ಮಾಡಿ ನೀವು ನರಮೇಧದ ಕೆಲಸವನ್ನ ಮಾಡಿದ್ರೋ ಆಗ ನೀವು ಫಿಕ್ಸ್ ಅಂತ ಗೊತ್ತಾಗಿತ್ತು. ಆಗ ನಿಮ್ಮನ್ನ ಎಷ್ಟು ದಿನ ಬದುಕಿ ಅಂದ್ರೆ ನೀವು ಬದುಕೋಕೆ ಬಿಟ್ಟಿದ್ದೇ ದೊಡ್ಡ ತಪ್ಪಾಗ್ಬಿಟ್ಟಿದೆ ಅಂತ ಹೇಳಿ ಕಾರ್ಯಾಚರಣೆಯನ್ನ ಶುರು ಮಾಡ್ಕೊಂಡಿದೆ. ಮತ್ತೆ ಭಾರತದ ಒಳಗೆ ನುಸುಳಿ ಬರೋದಕ್ಕೆ ಒಂದಷ್ಟು ಪ್ರಯತ್ನಗಳು ಕೂಡ ಆಗ್ತಾ ಇದೆಯಲ್ಲ, ಅದಕ್ಕೂ ಕೂಡ ಕಡಿವಾಣ ಹಾಕುವಂತಹ ಕೆಲಸಗಳನ್ನ ನಮ್ಮ ಭಾರತೀಯ ಸೇನೆ ಮಾಡ್ತಾ ಇದೆ. ಈಗಾಗಲೇ ಮೂವರನ್ನ ಕೂಡ ವಶಕ್ಕೆ ಪಡೆದುಕೊಳ್ಳಲಾಗಿದೆ ಗಡಿ ಭಾಗದಲ್ಲಿ. ಅದರ ಮುಂದುವರಿದ ಭಾಗ ಅನ್ನುವಂತೆ ಇದೀಗ ಉಗ್ರರನ್ನ ಟಾರ್ಗೆಟ್ ಮಾಡಿ ಡ್ರೋನ್ ಮೂಲಕ ಸರ್ಚ್ ಮಾಡಿ ಎಲ್ಲೇ ಅಡಗಿ ಕೂತಿದ್ರೂ ಕೂಡ ಅವರನ್ನ ಹತ್ಯೆ ಮಾಡುವಂತಹ ಕೆಲಸವನ್ನ ಮುಂದುವರಿಸಲಾಗ್ತಾ ಇದೆ. ಈ ಪೆಹಲ್ಗಾಮ್ ದಾಳಿಯಾದಂತಹ ಸಂದರ್ಭದಲ್ಲಿ ಉಗ್ರರು ಯಾರು ಭಾಗಿಯಾಗಿದ್ದಾರಲ್ಲ ಆ 4 ಜನ ಉಗ್ರರಿಗೂ ಹುಡುಕಾಟವನ್ನ ಕೂಡ ನಡೆಸಲಾಗ್ತಾ ಇದೆ. ಮತ್ತೆ ಅವರನ್ನ ಹುಡುಕಿ ಕೊಟ್ಟವರಿಗೆ 20 ಲಕ್ಷ ಪರಿಹಾರವನ್ನ ಕೊಡ್ತೀವಿ, ಅಂದ್ರೆ ಹುಡುಕಿ ಕೊಟ್ಟವರಿಗೆ ಹಣವನ್ನ ಕೊಡ್ತೀವಿ ಅಂತ ಹೇಳಿ 20 ಲಕ್ಷ ಘೋಷಣೆಯನ್ನ ಕೂಡ ಮಾಡಲಾಗಿದೆ.
ನಿಜಕ್ಕೂ ಆ 4 ಜನ ಏನಾದ್ರೂ ಸಿಕ್ಬಿಟ್ರೆ ಮಾತ್ರ ಉಗ್ರರು ಬಿಡುವ ಮಾತೇ ಇಲ್ಲ. ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ. ಹೇಗೆ ಈಗ ಹೆಕ್ಕಿ ಹೆಕ್ಕಿ ಮಟಾಶ್ ಮಾಡುವಂತಹ ಕೆಲಸ ಆಗ್ತಾ ಇದೆಯೋ ಅದೇ ರೀತಿಯಾಗಿ ಆ 4 ಜನರನ್ನು ಮುಗಿಸ್ಬೇಕಾಗ್ತದೆ. ಎಷ್ಟೊತ್ತು ನೀವು ನೋಡಿದ್ದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಏನು ತಿಂತೀಯ ಹೇಳು? ಸ್ವಿಗ್ಗಿಯಲ್ಲಿ 10 ನಿಮಿಷದೊಳಗೆ ಸಖತ್ ಫ್ರೆಶ್ ಆಗಿ ಬಂದ್ಬಿಡುತ್ತೆ.
10 ನಿಮಿಷದಲ್ಲಿ.
ಅರೆ, ಸ್ವಿಗ್ಗಿಯ ಡೆಲಿವರಿ ಪಾರ್ಟ್ನರ್ಗಳು ರೆಸ್ಟೋರೆಂಟ್ನ ಬದಿಯಲ್ಲಿ ರೆಡಿಯಾಗಿ ನಿಂತಿರ್ತಾರೆ. ಅದಕ್ಕೆ 10 ನಿಮಿಷ.
ಓ.
ನಿಮ್ಮ ಇಷ್ಟದ ರೆಸ್ಟೋರೆಂಟ್ಗಳಿಂದ 10 ನಿಮಿಷದಲ್ಲಿ ಫ್ರೆಶ್ ಫುಡ್ ಸ್ವಿಗ್ಗಿ ಫುಡ್ನಲ್ಲಿ.